ಎಷ್ಟೋ ದಿನ ಆರು ಕೂಡ ಈಗ ಬಲಿ ಬಿಡೋಕಾತಿತ್ತು. ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೆಲ್ಲ ಕಡ್ಲೆಲ್ಲ ಕಾಣಿ ಅಷ್ಟೇ ಅಂತಿಲ್ಲ ಇವತ್ತು. ಇನ್ನಾಯ್ತು, ಇನ್ನು ದೋಣಿ ಎಲ್ಲ ಹೊಪ್ಪು ಚಾನ್ಸಸ್ ಜಾಸ್ತಿ ಇತ್ತು. ದೋಣಿ ಹೊರ ಒಂದು ಲಾಭ ಅಂತ ಹೇಳಿ ಇಲ್ಲ ಅರೆ ಎಂತ ಇಲ್ಲ ಅಲ್ಲ, ಹಾಗಲ್ಲ. ದೋಣಿ ಹರ್ಗೋಯ್ತಾ ಮೀನಿದ್ರೆ ಅದ್ರದ್ದು ದುಡ್ಡು ಬರ್ತೈತೆ ತಿಂಗಳಿಗೆ. ಹಾಗೆ ಒಳ್ಳೆ ಮೀನಿದ್ರೆ ಬೋನಸ್ ಎಲ್ಲ ಸಿಕ್ಕತ್ತಾ. ಇಲ್ಲಿ ಮನೆಗಿದ್ರಲ್ದ ಒಂದೇ ನಾವು ಇದು ಬಲಿ ಬಿಟ್ಟು ಇದು ಮಾಡ್ಕ ಎಂದ ಮೀನು ಹಿಡಿಗ ಇಲ್ಲ ಎನಿ ಟೈಮ್ ಸಿಕ್ಕತ್ತಂದು ಹೇಳ್ಕೊ ಆತಿಲ್ಲ. ಈಗ ಬಲಿ ಬಿಡು ಕೊಯ್ರಿಗ ಅಪ್ಪ ಅಲ್ಲಿಗೆ ಸಿಕ್ಕತ್ತಂದು ಹೇಳ್ಕೊ ಆತಿಲ್ಲ. ಈಗ ಚಿಕ್ಕಪ್ಪ ಬಿಟ್ಟು ಬಂದಿದ್ದೀರಂಬ್ರ ಒಂದು ಗೋಲ್ ಮೀನಿಲ್ಲ ಅಂದ್ರಪ್ಪ. ಈಗ ಅಷ್ಟು ಯಾರಿಗೂ ಐತ್ ಮರ ಒಂದು ಮೀನು ಸಿಕ್ಕಲ ಮರ ಅಂದ್ರೆ. ಇನ್ನು ಹೊಳೆಗೆ ಹೊಳೆಗೂ ಎಂತಿಲ್ಲ. ಇನ್ನು ದೋಣಿ ಹೊರ ಕೂಡ ಒಂದು ಖುಷಿ. ಆದ್ರೆ ದೋಣಿ ಹೊರ ಖುಷಿಕ್ಕಿಂತ ಅಲ್ದ ರಿಸ್ಕ್ ಇರುತ್ತೆ. ಅಂದಾಗ ಅಂದ್ರೆ ಮಳೆಗಾಲದಾಗಲ್ಲ ಎನಿ ಟೈಮ್ ತುಫಾನ್ ಹತ್ತೀಗ. ಈಗ ದೋಣಿ ದುಡ್ಕ ಹರ್ಗೋಪು ದೊಡ್ಡದಲ್ಲ, ಹರ್ಗ ವಾರ್ಕೊಳ್ಳಿ ಅಲ್ದ ಗಾಳಿ ಮಳೆ ಸಮ ಜೋರು ಬಂತಂದ್ರಲ್ಲ ಆಮೇಲೆ ಒಳ ಬಪ್ಪತ್ತಿಗೆ ಅಂತ ಅದು ಗೊತ್ತಾ. ಅಲ್ಲ ಡೈರೆಕ್ಟ್ ನಾವು ಒಳ ಬಪ್ಪುದಲ್ಲ ಅಂದ್ರೆ ಇದೇ ಥರ ಅಲ್ಲಿ ಇರುತ್ತೆ ಕಣಿ, ಇದೇ ಥರ ಅಲೆಗೆ ರಿವರ್ಸ ಬಂದು ಹಿಡ್ಕ. ಆ ಸತಿ ಒಂದ್ಸತಿ ಇದೇ ಥರ ರಿವರ್ಸ ಬಂದು ಹಿಡೋತಿ ಅಂತ ಐತೆ. ಇಂಜಿನ್ ಅಂತದ್ದು ಬಂದ್ಬಿತ್ತು, ಇಂಜಿನ್ ಬಂದ್ಬಿದ್ದೆ ತಡ ದೋಣಿ ಅಡ್ಬಿತ್ತು. ಎರಡು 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 ಅಲಿ ಬಂದು ಹೊಡೆದ ಎಟ್ಟಿಗಲ್ಲ ಇಡೀ ದೋಣಿ ಕೌಂಚ್ ಬೀಳ್ದ ನೆನ್ಸ್ಕೊಂಡದೆ. ಮೇ ಮೇಲಿದ್ದರೆ ಎಲ್ಲ ನಮ್ಮನೆ ಕಾಣ್ತಿದ್ರು. ಜಸ್ಟ್ ಮಿಸ್ ಒಂದು ಅಲ್ಲಿ ಬಂದು ಹೊಡಿತಾ ಫುಲ್ ದೋಣಿ ಫುಲ್ ಅಡ್ಡ ಆಯ್ತ, ಮತ್ತೊಂದು ಹೊಡಿತ ಅಂತ ಆಯ್ತು, ಮತ್ತು ಇಷ್ಟು ಫುಲ್ ಬೆಂಡ ಹೋಯ್ತ. ನಾವ್ ಆಯ್ತು ಕತ್ತಿ ಕೊಯ್ದ ದೋಣಿ ಅಡಿ ಬಿದ್ದು ಹೋಯ್ತು ನಾವೆಲ್ಲ ಎಲ್ಲ ಹೊಟ್ಟೆ ಒಂದು ಸತಿ ಕಲಸಂದ. ಆಮೇಲೆ ಅಂತ ಆಯ್ತು ಒಂದು ಈ ಸೈಡಿಂದ ಒಂದು ಅಲ್ಲಿ ಬಂದು ಹೊಡಿತು, ಅದು ಅಷ್ಟೊತ್ತಿಗೆ ಅಂತ ಆಯ್ತು ಇಡೀ ದೋಣಿ ಒಂದು ಸತಿ ಸರ್ತಾಯ್ತು. ಅದು ಯಾವ ದೇವ್ರ ಪುಣ್ಯ ಬಂತ ದೇವರೇ ಆಗತ್ತೆ. ಅದು ಹೊಡೆದೆಟ್ಟಿಗೆ ಅಂತ ಇಡೀ ಸ್ಟ್ರೈಟ್ ಆಯ್ತಾ, ಸ್ಟ್ರೈಟ್ ಕೂಡ ಪಟ್ಟ ಇಂಜಿನ್ ಸ್ಟಾರ್ಟ್ ಆಯ್ತು. ಇಂಜಿನ್ ಸ್ಟಾರ್ಟ್ ಕೂಡ ರಪ್ಪ ಹಿಂದೆ ಬಂತು. ಆಮೇಲೆ ಕೆಳಗಿದ್ದ ಹಿಂದೆ ದಡದ ಮೇಲೆ ಇದ್ದರೆಲ್ಲ ಪಟ್ ಪಟ್ ರೋಪೆಲ್ಲ ಇಟ್ಕೊಂಡು ಎಳೆದ್ರ ಮೇಲೆ ಅದೊಂದು ಹೆದರಿಕೆ ಅಲ್ಲ. ಆಮೇಲೆ ಅಲ್ಲಿಂದ ಆ ಪುಲ್ಲಿ ಪುಲ್ಲಿನೂ ಹಾಗೆ ಅದೆಂತ ಆಯ್ತು, ಲೋಡ್ ಜಾಸ್ತಿ ಆಗಿ ಒಂದು ಸತಿ ಕಟ್ಟಾಯ್ತು. ಆ ಟೈಮಾಗೆ ಅಂತೇಳಿ ನಂದು ಮತ್ತು ಚಿಕ್ಕಪ್ಪಂದು ಅರ್ಧ ಅರ್ಧ ಕಾಲು ಕಟ್ಟಾತಿತ್ತು, ಅಷ್ಟು ರಿಸ್ಕ್ ಇತ್ತಲ್ಲ. ಅದು ಒಂದೇ ಹೆದರಿಕೆ. ಎಲ್ಲರೂ ಹೇಳ್ತಾರೆ ಆಲ್ಮೋಸ್ಟ್ ಆ ಮಡಿಗೆ ಒಂದು ಹಾಕು ಬೇಡ ಮರ ದೋಣಿ ಚ್ವಾರಿ ಅಂಡಿ ಮರದ ಯಾವ ಟೈಮಾಗೆ ಅಂತ ಅದನ್ನು ಹೇಳೋಕಾತಿಲ್ಲ ಹಾಗೆಲ್ಲ ಅಂತಿದ್ರು. ಇಲ್ಲಿ ನಮ್ದಿಲ್ಲ ಗಂಗೊಳ್ಳಿ ಯಾನ್ ಒಳ ಬಪ್ಪುದಾರಲ್ಲ ಎಂತಿಲ್ಲ ಸಿಂಪಲ್. ಈ ಲಾಂಬರಲ್ಲಿ ಬುಕ್ಕಾಗ ಲಾಂಬರ್ ಇಲ್ಲಿ ಡೈರೆಕ್ಟ್ ಒಳ ಬಂದು ಒಳ್ಳದು ಖುಷಿಗದು. ಎಂತ ರಾಗ್ಲಿ ಗಿಗ್ಲಿ ಅಂತ ಇದ್ದೆ ಸೀದಾ ಬಪ್ಪುದು ಕಟ್ಟು ಸೀದಾ ಹೋಪುದು ಅಷ್ಟೇ. ಈಗ ಹೋಪ ಬದಿ ಮಳಿ ಬತ್ತೀಗ ಸಮಾಚಂಡಿ ಅಂತ ಈಗ ನಮ್ಮ ರಾವಣವ್ರೀಗ ಬಲಿ ಬಿಡು ಬಂದಿರ ಇಲ್ಲಿ ಬಲಿ ಬಿಡ್ಕಾತನೆ ಕೂಡ ಬೀಸ್ ಅಗೋ ಬೀಸ್ ಬಲಿ ಇಲ್ಲ ಕೂಡ ಇದ. ಹಾ ಹಂಗಾರೆ ಬೀಸ್ಕವ ದೇವಸ್ಥಾನ ಹತ್ರ ಅಲ್ಲೇ ಅನ್ ಸಿಕ್ಕುದಿಲ್ಲ ಅಣ್ಣ. ಈ ಬಲಿಗೆ ಎಷ್ಟು ಕೊಟ್ಟೆ? ಇದು ಒಳ್ಳೆ ಕಡೆ ಶಂಕು. ಹಾ ಐದಾಯ್ತಾ? ಎಲ್ಲ ಮಾಡಿಸ್ದೆ? ಏನ್ ಮಾಡ್ದ? ಹೌದಾ? ಕಮ್ಮಿ ಎಷ್ಟು ಹೊಡ್ದಿದ್ದು ಕಂಬದ ಬಲಿ? ಹಾ ನಂದು ಹೋಯ್ತು ಮಾರ, ರಿಪೇರಿ ಮಾಡಿ ಕೊಡ್ತಾರಮ್ರ. ಫುಲ್ ಇದಾಯ್ತು ಮಾರ, ಸಾವುಗೆ ಸಮ ಹೊಡೆದೋಯ್ತು.
ಈಗ ಅಂದ್ರೆ ಟೈಮಲ್ಲ, ಗಾಳಿ ಟೈಮಲ್ಲ.
ಬಾಲಿ ಬಿಡೋ ಟೈಮ್ ಎಂತ ಸಿಕ್ಕತ್ತಿಲ್ಲ. ಎಲ್ಲಿದ್ರು? ಇಲ್ಲಿ ಬರೀ ಚಿಪ್ಪಿ ಎಲ್ಲ ತೆಗೆದಿದ್ದಾರೆ ಈಗ. ಅಲ್ಲ ಅಂಬರಿ ಒಂದ್ಸತಿ ಹೊಡೆದ್ರು ಕೂಡ ಚಿಪ್ಪಿ ಮೇಲೆ ಬರ್ತಾರೆ. ತಪ್ಪು ಕೈ ಕತ್ತಿದ ತಗೊಳ್ಳಿ. ಒಂದ್ ಬದಿ ಜೋರ್ ಮಳೆ ಇವತ್ತೆಂತ ಸಿಕ್ಕತ್ತ ಕಾಣ್ತಿ. ರೈನ್ ಕೋಟ್ ಆಯ್ಕ ಬರ್ಕಿ. ಬರೀ ಮಳೆ ಬಂದ್ರೆ ಅಂತ ಅನ್ಸಿ ಅನ್ಸುದಿಲ್ಲ. ಏನಂತ ಗೊತ್ತಾ, ಈ ಗಾಳಿ ಬತ್ಕಣಿ ಮಸ್ಟೊತ್ತಿಗೆ ಚಳಿ ಸ್ಟಾರ್ಟ್ ಆಗ್ತದೆ. ಮೊದ್ಲಿನ್ಕಿಂತ ಈ ಗಾಳಿ ಅಡ್ಡಿಲ್ಲ ಅಂತ. ಮಳೆ ನೆನ್ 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 ಅಭ್ಯಾಸ ಆಯ್ತು. ಮೊದಲೆಲ್ಲ ಈ ಮಳೆಗೆಲ್ಲ ಜಾಸ್ತಿ ಬರ್ತಿಲ್ಲ, ಏನೊಮ್ಮೆ ಚಳಿ ಹಿಡುದಿಲ್ಲ ಈಗ. ಹೀಗೆ ಅಂತ ಹೇಳಿ ನಾವು ಮತ್ತೆ ಬರಲ್ಲ ಅಂದ್ರೆ ಅಮ್ಮ ತಮ್ಮ ಕೂಗ್ತಿದ್ದಾಳೆ. ಅಮ್ಮನಿಗೆ ಬಪ್ಕಾತಿಲ್ಲ ಇಲ್ಲ ಅಮ್ಮನ ಹತ್ರ ಅಂದ್ರೆ ಬಾಲ್ಯ ಹೇಳೋಕೆ ಅವ್ರು ಒಬ್ರಿಗೆ ಬಿಡೋಕೆ ಆತಿಲ್ಲ. ಅಮ್ಮ ಹೇಳ್ದ ನಂಗೆ ಅಲ್ಲಿ ಆತಿಲ್ಲ, ನಂಗೆ ಹುಷಾರಿಲ್ಲ, ನೀವು ಹೋಗಿ ಮಾರ ಅನ್ಕಂಡ ಕಳ್ಸಿ ಕೊಟ್ರೆ ಅದೇ ನಾನು ಸೀದಾ ಬಂದೆ. ಈಗ ಅವತ್ತು ಅಮ್ಮ ಬಪ್ಪು ಚಾನ್ಸ್ ಇಲ್ಲ, ಎಂದಾದ್ರು ಸಿಕ್ಕರ್ ಸಾಕು ದೇವ್ರೆ. ಸುಮಾರು ಎರಡು ಮೂರು ದಿನ ಆಯ್ತು ಎಂಥದ್ದು ಇಲ್ಲ. ಕಣ್ಣೋಡಿ ಅಲ್ಲ ಮಳೆ ಚಿಪ್ಪಿ ಇದು ಮಾಡ್ತಾರೆ ಅಲ್ಲ, ಬಲಿ ಎಲ್ಲ ಒಟ್ಟೈತೆ ಅದು. ಎಲ್ಲಿತ್ತ ಈಗ ಬರ್ತಾ ಅಲ್ಲಿ ಇತ್ತಾನೆ ಅಲ್ಲಿ ಓ ಅದ್ರಾಗಿತ್ತು ಅಲ್ಲಿ ತೋರಿಸ್ತಾನೆ ಅಲ್ಲಿ ಅಳಿತಿತ್ತು. ಹ್ಮ್ ಅವಲ್ಲೇ ತೋರ್ತ್ಕ ಎಲ್ಲ ಒಟ್ಟೊಟ್ಟು ಮುದ್ದೆ ಹೋಯ್ತು ಫುಲ್.
ನುಗ್ಗಿಯದ ಕಾರಣ ಒಂದ್ ದೊಡ್ಡದ್ ಮೀನ್ ಸಿಕ್ರಡಿ. ಕಸ ಜಾಮಾಗ ಬಜ್ಜಾಯ್. ಓಹೋ ಮಾಲಿ ದೊಡ್ಡ ಮಾಲ್, ಬೀಸ್ಟ್ ಮಾಲ್ ಮಾಲ್ ಮಾಲ್. ಹ್ಮ್ ಉಡ್ಸೆ ನಾ ಏಕೋಚ್ ನಾ ಏಕೋಚ್ ದೊಡ್ಡದೊಂದ್ ಮಾಲ್. ಒಂದ್ ಕೆಜಿ ಏ ಕೆಜಿನಾ ದೊಡ್ಡ ಮಾಲ್ ಅಂಡಿ.
ಇಂತ ಚೀಲ ಚೀಲ ಸಮಸ್ಯೆ.
ಹ್ಮ್ ಎಷ್ಟು ದೊಡ್ಡ ಕಿತ್ಕೊಂಡು ಬಸ್ರಿ ಅಂತ ಏ ಮಾಲ್ ಬಸ್ರಿ ಇದೆ. ನೀರು ಬಿಡು ಅಂದ್ರೆ ನಾ ನೀರು ಬಿಟ್ರೆ ನಾನು ಕೊಲ್ತ್ರಿ ಗ್ಯಾರಂಟಿ. ನಂಗೆ ಸಿಕ್ಕಿರಲ್ದ ಗ್ಯಾರಂಟಿ ನೀರು ಬಿಡ್ತಿದ್ದೀರ. ಪಾಪ ಕಂಡ್ರೆ ಬೇಜಾರತ್ತೆ ಸಾಯ್ಲಿ ಮಾರ್ರೆ.
ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಒಂದು ಮೀನು ಕೈ ಇನ್ನೂರ ಐವತ್ತು.
ಇಲ್ಲ ಹ್ಮ್ ಮೀನ್ ತಗೋ ಹೋಯ್ಕಿ, ಆ ಬಲಿನ ತಕೋ, ಮನಿ ತಕೋಯ್ ಸುವಾತ್ ಮಾಡ್ತ ಇದು ತಕಂಡ ಸೀದಾ ಮೀನೊಂದು ಮಾರಿ ಮತ್ತೆ ಪುನಃ ಬಂದ್ರೆ ಆಯ್ತು ಕಾಂಬ ಎಂದತ್ತ ಈಗ ವಾಪಸ್ ಬಾಲಿ ಬಿಡ್ತೀರಮ್ಮ. ಬೆಚ್ಚದ ಏನ್ ಬೆಚ್ಚದೆ ಅದು ಅಲ್ಲ ಏನ ಪುಲ್ಲ. ಆ ಇದು ಮಾತ್ರ ಬೆಚ್ಚ, ಮೀನ್ ಮಾತ್ರ ಬೆಚ್ಚ.
ತಡಿ ಅಣ್ಣ, ಹಂಗ್ ಬೆಚ್ಚರ ಆತಿಲ್ಲ ಅಣ್ಣ, ಬರೀ ಮೀನ್ ಬೆಚ್ಚ ಒಟ್ಟದೆ. ಮತ್ತೆ ಅಂತ ಮಾಡೋಕೆ ಎಲ್ಲ ಬಸ್ರಿ ಅಂದ್ರೆ ನಾನು ನೀರಿ ಬಿಡು ಅಂದ್ಕೊಂಡ್ರೆ ಕರೆಕ್ಟ್ ಒಂದು ಕೆ ಜಿ ಹ್ಞೂ ಕೊಡ ಕೊಡ ಅರಿ ಇನ್ನೂರೈವತ್ತು ಅಂದೇಳಿ, ಇನ್ನೂರೈವತ್ತು ಕೆಳಗೆ ಕೊಡೋಕಿಲ್ಲ. ಈಗ ಕಾರ್ ಕಾಮ್ಗೆಲ್ಲ ಹೋಗಿತ್ತ ಹೋಯ್ ಕಣ್ಕಪ್ಪ ಯಾವ ಥರ ಎಲ್ಲ ಕಾರೆಲ್ಲ ಇತ್ತು ಅನ್ಕಂಡ. ಈ ಒಂದು ಕಾರ್ ಇತ್ತಂದು ಹೇಳ್ತಿದ್ದೀರಪ್ಪ, ಅದು ಎರಡು ಎರಡು ಸಾವಿರದ ಹದಿನಾರನೇ ಮಾಡಲ್ ಅಂಬ್ರ ಹಾಂ ಎಂತದ್ದು. ಮತ್ತು ಕಮ್ಮಿ ರೇಟ ಸಿಗ್ತದೆ, ಕಮ್ಮಿ ರೇಟಾಗ ಕಮ್ಮಿ ರೇಟೆ ತಗೊಬಂದು ಅದು ಒಳ್ಳೆ ಇರ್ತದೆ ಹೇಳ್ಬೇಕಲ್ಲ. ಅದಕ್ಕೆ ಎಂತ ಒಂದು ಮೂರು ಲಕ್ಷ ಒಳಗೆ ಹೆಂಗೆ ಇಬ್ರದ್ದು ಇದು ಲೋನ್ ಮಾಡ್ತಿ ಆಗೋದ, ಇಬ್ರು ಕೊಟ್ಟದಲ್ಲ ಅಷ್ಟು ಎಂತ ರಗಳಿ ಆಗ್ತಿಲ್ಲ. ಕೊಟ್ಟು ಬಂದರೆ ಎರಡು ಮೂರು ಸಾವಿರ ಅಷ್ಟಷ್ಟು ಕೊಟ್ಟು ಅದಕ್ಕೆ ಅವನು ಒಂದು ಏಳು ಸಾವಿರ ಕೊಟ್ಟು ಬರ್ತೀನಿ, ಏಳು ಎಂಟು ಸಾವಿರ ಅಥವಾ ಒಂಬತ್ತು. ಇಬ್ಬರು ಇಪ್ಪತ್ತಿಗೆ ಅಷ್ಟು ಧೈರ್ಯ ಇರುತ್ತೆ, ಒಬ್ಬೊಬ್ಬರಿಗೆ ಕೊಟ್ಟಿದ್ದಾರೆ ಒಂಬತ್ತು ಸಾವಿರ ಎಲ್ಲಿಂದ ಅದಕ್ಕೆ. ಈಗ ಈಗ ಕಾರ್ ಕಾಮ್ಗ ಒಂದು ಕಿಲೋಮೀಟರ್ ನಡ್ಕೊಂಡೆ ಈಗ ಮೂರು ಜನ ಹೋಯ್ತಾ ಆ ಕಾರಣಕ್ಕಾಗಿ ನಡ್ಕೋ ನಡ್ಕೋ ಆದ್ರೆ ಗಣಿ ಅಣ್ಣ ಎಲ್ಲೋದ್ರಿ? ಇದೇ ಕಾರ್ ಕಾಂಬ, ಇಲ್ಲೇ ಕಾರ್ ಕಾಂಬ ಕಾಂಬ ಸುಮಾರು ಕಾರ್ ಇತ್ತ, ಆದ್ರೆ ಯಾವ ಕಾರ್ ತಗೊಂಬ ಕಾತ್ತ ಇಲ್ಲಿ ನಮ್ಗೆ ಗೊತ್ತತ್ತಿ. ಒಬ್ಬ ಕಾರ್ ಇತ್ತು ಕಡ ಕೊಡಕ್ ಯಾರ ಹ್ಮ್ ಹಳಿ ಮಾಡ ಚಂಗ್ ತಗೊಂಬರಿದೆ ಇಂಥದ್ದೇ ಬತ್ತಿ ಅದಂತಿಲ್ಲ.
ಒಳಗೆ ಸೀಟ್
ಅದ್ಯಂತ ಸೀಟ್ ಇಕ್ಕು ತಗೋ ತುಂಬ್ಕೋಪ ಸಮ ಜನ ಸುಮ ಎತ್ತಲ್ಲ ನಾವು ನೋಡ. ಇವರಲ್ಲಿ ಇದೆಲ್ಲ ಈ ಕಾರೆಲ್ಲ ಕಾಣ್ತಿದ್ರ
ಗಟ್ಟಿ ಗಾಡಿ ಕಡೆ ಇದು five star rating, five star rating.
fighter ಜೆಟ್ಟ ಇದಕ್ಕ ನಿಜ ಹೌದಾ?
ಹಾ ಹೌದಾ?
ಒಟ್ರು ಕೂಡ ಹಿಡ್ಕೊಂಡ ಹೇಳದ್ದು ಇದೇ ಇದೇನು ಇಯಾನ್ I think ಎರಡ್ ಸಾವಿರದ ಹದಿನಾರು ಸಾಂಗ್ ಓಪನ್ ಮಾಡಿ ಅಂತನವ್ರೆ. ಇದು ಎಷ್ಟು ಮಾಡಲ್ ಅಂದ? ಹದಿನೈದಾ?
ಅದ್ರೆಲ್ಲ ಕೇಳ್ಬೇಡ.
ಇದು ಇದ್ರಕ್ಕಿಂತ ಅದು ಅದು ಒಳ್ಳೇದು. ಆ ಸೈಡ್ ಒಂದಿತ್ತ, ಅದು ಒಂದು ಅಡ್ಡಿಲ್ಲ ಒಳ್ಳೇದು. ಅಣ್ಣ ಅಡಿಗೆ ಐತಲ್ಲ ಕಡ ಒಂದು ಸುದ್ದಿ. ಇದ್ ನಾಲ್ಕು ಜನ ಹಾಕ್ರೆ ಓಡುದಿಲ್ಲ ಕಡ ಹಂಗಾರೆ ಕೊಡದಂತ್ಯಾ ಕಡ.
ಎಂತ ಓಡಿಸ್ತಾರೆ
ಅದ್ರಾಗಾರು ಆ ಇದೆಲ್ಲ ಇತ್ತ, ಇದ್ರಾಗ ಇದಿಲ್ಲ ಕಡ.
ಹಂಗ? ನೀ ನೀ ಓಡಿಸ್ಬೇಡ, ಹಂಗ ನೀವು ಓಡಿಸ್ಬೇಡ, ಹಂಗ ನೀ ಓಡಿಸ್ಬೇಡ.
ಚಂಗೀರ ಕೂತ್ಕಣೆ.
ನ್ಯೂಟ್ರಲ್ ಹಾಕಿದ ನಾನು ನ್ಯೂಟ್ರಲ್ ಯಾವ್ದು ಕಾಣ್ತಿದ್ದೇವೆ.
ನ್ಯೂಟ್ರಲ್ ಹುಡುಕ್ತಿದ್ದೆ ಇನ್ನು.
ನೀ ಸ್ಟಾರ್ಟ್ ಮಾಡ್ಬೇಡ, ನಾ ಫಸ್ಟ್ ಹೇಳಿದೆವಾ.
ಓ ಹಾರ್ನೆಲ್ಲ ಹತ್ತು ಕಡೆ ಇದ್ರಾಗೆ.
ಇದು ತೊಂಬತ್ತೈದು ಸಾವಿರ ಹೊಡಿತದೆ.
ಹಾ ಅದೇ ಎಷ್ಟು ಐವತ್ನಾಲ್ಕು ಸಾವಿರ ಎಷ್ಟು ಹೊಡಿತಂಬ್ರೆ ಅದೇ.
ಯಾವ್ದು?
ಎ ಸಿ ವರ್ಕಿಂಗ್ ಇತ್ತು ಕಂಬ.
ಬೇಡ, ಆನ್ ಮಾಡ್ಬಿಡ್ದ.
ಏ, ನೀ ಸ್ಟಾರ್ಟ್ ಮಾಡ್ಬೇಡ ಅಣ್ಣ.
ಅಲ್ಲ, ಎ ಸಿ ಹಿಂಗೆ,
ನೀ ಮತ್ತೆ ಗೇರ್ ಹಾಕೊಂಡು ಆಡ್ತೀರಿ ಮತ್ತೆ ಇಲ್ಲಿ ಹೋಗ್ಬೋದು.
ಎ ಸಿ ಹಿಂಗೆ ಕಂಬ.
ಏ ಆ ಗಾಡಿ ಕಣ್ಕಪ್ಪ, ಆ ಗಾಡಿ ಕಣ್ಕಪ್ಪ, ಆ ಗಾಡಿ ಒಳ್ಳೇದು. ಆ ಗಾಡಿ ಮಾತ್ರ ಟೈರ್ ಇದಾಯ್ತು ಮಾರ್ರೆ, ಗಾಳಿ ಆಯ್ತು.
ನಿಮಗೆ ರೋಡ್ ಮೇಲೆ ಬಿಟ್ಟರೆ ನಮ್ಗೆ ಬೇರೆ ಇಲ್ಲ.
ಈ ಎಲ್ಲ ತರ ಗಾರಿತ್ತ ವ್ಯಾಗ್ನರ್ಗೆಲ್ಲ ಎಷ್ಟು ಅಂಬ್ರೆ? ಆರ್ ಹಿಡ್ದು ಒಳ್ಳೇತ. ಆರ್ ಹಿಡ್ದಿಗೆ ಎಷ್ಟು ಮೂರು ಲಕ್ಷ ಮೇಲೆ ಅಂತಿದ್ರಲ್ಲ. ಫುಲ್ ಲೋನ್ ಆತಿಲ್ಲ ಅಂಬ್ರ ಅದಕ್ಕೆಲ್ಲ. ಇದು ಮತ್ತೆ ಅದಕ್ಕೆ ಫುಲ್ ಲೋನ್ ಆತ ಅಂದ ಹೇಳ್ತಿದ್ರೆ ನಾವು ಕಾಣುತ್ತೆ. ಎಂತ ಮಾಡ
ಅದು ಕಾಮದವ್ರು ಕಾಣು.
ಒಂದು ಇವ ಎಂತ ಈ ಚಾರ್ಜಿದ್ ಕಮ್ರೆ ಇದೇ ತಕ್ಕು ಮರ ಅಂಬ್ರ, ಇಲ್ಲಾಂದ್ರೆ ದೊಡ್ಡದಿದ್ರಲ್ಲಿ ಹೊಡಿತ ಆಗ್ಲೇ.
ಈಗ ಇನ್ನೊಂದು ಕಾರ್ ಗೊತ್ತಿಲ್ಲ.
ಮೂರು ಇಪ್ಪತ್ತು ಬರ್ತದೆ.
ಯಾವ್ದು ಹಿಡ್ದೀಗ?
ಅದು ಬ್ಯಾಡ್ದ,
ಅದೇ ಮೂರ್ ಲಕ್ಷ ಕೊಡುದಿಲ್ಲ ಅಂಬ್ರೆ
ಬೇಡ ಬೇಡ, ಅದು ಬಡ್ದು ಇದು ನಿಂಗೆ ಈಗ ಸ್ಟಾರ್ಟಿಂಗ್ ಅಣ್ಣ.
ಹಿಡ್ದು ಬ್ಯಾಡ್ದ ಹಿಡ್ದು.
ಅಣ್ಣ. ಹಿಡ್ದು ಇದ್ರಗಿಂತ ಮುಂದೆ ಕಮ್ಮಿ ಅದ.
ನೀ ಈಗ ಹಿಂಗ ಹಿಂಗಂದ್ರ ಅದು ಹಿಂಗ.
ಅದೌದು, ಇದು ಮೈಲೇಜ್ ಒಳ್ಳೆ. ಈ ಹಿಡ್ದು ಇದು ಈ ಓನರ್ ಕಾಣ್ಲಕ್ ಇದು ಒಂಚೂರು ಚಂದ ಐತಿ. ಇದು ಒಳ್ಳೆ ಇತ್ತು. ಇದು ಮಸ್ತ್ ಕಣಗಿತ್ತ ಅಲ್ಲ
ಒಳ್ಳೆ ಇದು ಫೋರ್ ಇಂಡ್ ಇತ್ತ.
ಮಸ್ತ್ ಕಣಗಿತ್ತು ಕಡೆ. ಎ ಸಿ ಎಲ್ಲ ಎ ಸಿ
ಎ ಸಿ ಎಲ್ಲ ಹೋಗ್ತಾನೆ.
ಬಿಡ ಇದೆಲ್ಲ ಇತ್ತಲ್ಲ ಕುಡಿಯ. ಅಲ್ಲ ಅಲ್ಲಿತ್ತ ಹಂಗಾರೆ ಇದ್ದಿದ್ದ ಕಮ್ದ ಒಳ್ಳೇದ. ಇಪ್ಪತ್ತು ಕೊಡತ್ತಂಬ್ರಲ್ಲ ಕಡೆ ಮೈಲೇಜ್ ಮತ್ತೆ ಅಂತ ಎರಡು ಲಕ್ಷ ಕೊಟ್ಟರು ಹೊಡಿಲ್ಲ. ಇದೇ ತಕಪ್ಪ ಸಲ ಎರಡೂವರೆ ಲಕ್ಷ ಎಷ್ಟು ಅಂತಿದ್ರು ಮೂರ. ಟೈಯರ್ಗೆ ಮಾತ್ರ ಗಾಳಿ ಇಲ್ಲ ಅಷ್ಟೇ.
ಇದಕ್ಕೆ ಎಷ್ಟು, ಅದಕ್ಕೆ ಎಷ್ಟು ಕೇಳ.
ಪೋಲಾಗಿ ಎಷ್ಟು ಹೇಳಿ ನಾಲ್ಕೂವರೆ ಲಕ್ಷ ಹ್ಯಾಂಗಿತ್ತು ಕಣೆ ಇದು. ನಮ್ಗೆ ಇದು ತಗೊಂಡು ಮೇಂಟೈನ್ ಮಾಡೋದು ಸತ್ರು ಆತಿಲ್ಲ, ಆ ಕಾರಣಕ್ಕೆ ಬ್ಯಾಡ ಅಂತ ಆತಿತ್ತು. ಸುಮಾರು ಕಾರ್ ಇತ್ತು.
ನೀವ್ಯಾರು ತಕೊಂಬಂದ್ರೆ ನನ್ನ ಹೆಸರು ಹೇಳಿ ತಗೊಂಡು.
ಹಾ ಯಾರು ತಕೊಂಬಂದು ನನ್ನ ಹೆಸರು ಹೇಳಿ ತಗೊಂಡು ಈಗ ಚೂರು ಹೆಲ್ಪ್ ಆತು. ನಿಮ್ ಬೇಕಿದ್ರೆ ಒಂದು ಹೇಳಿ. ಕಾರ್ ಸುಮಾರು ಕಾರ್ ಇತ್ತಿದ್ರೆ ಸೈಕಾಸ್ ಪಪ್ಪುದಾರ್ ಬನ್ನಿ, ಒಳ್ಳೊಳ್ಳೆ ಕಾರ್ ತಕೊಂಡಿ. ಅಲ್ಲ ಕಾರ್ ಅವರೊಬ್ರು ಬಂದು ತಕೊಂತಿದ್ರು. ನಾವೀಗ ಹಾಪ ಅದು ಲೋನ್ ಅಂತದ ಕಾಂಟ್ರ ಹೇಳ್ರ, ಅದಕ್ಕೆ ನಿನ್ನ ಒಂದು ಏಳು ದಿನ ಬಿಟ್ಟು ಕಾಮ ಅಂತಿತ್ತು. ಅದಕ್ಕೆ ಈಗ ಮನೆ ಹಾಪ ಕಣ್ಕ ಬೈಂತೀಗ ಲೋನ್ ಆರೆ ಆದರೆ ಯಾವ್ದಾರು ಒಂದು ಗಾಡಿ ಬರ್ಲ ಚಾನ್ಸಸ್ ಇತ್ತು. ಅದು ಬಿಟ್ಟರೆ ಅದು ನೋಡಬೇಕು ಏನಾಗ್ತದ ಅಂತ. ಮತ್ತು ಎಂತ ಗೊತ್ತಾ, ಬೆಸ್ಟ್ ಮೈಲೇಜ್ ಇಪ್ಪತ್ತಷ್ಟು ಕೊಡತ್ತೆ. ಇಪ್ಪತ್ತೊಂದು ಲಾಸ್ಟಿಗೆ ಹದಿನೆಂಟರ ತಕಣಿ, ಹದಿನೆಂಟರ ಕೊಡ್ಲತ್ತೆ. ಮತ್ತು ಬೈಕ್ ಕಂಡಾಗಿ ಅದು ಮೇಂಟೆನೆನ್ಸ್ ಜಾಸ್ತಿ ಅಂತ ಮೇಂಟೆನೆನ್ಸ್ ಇಲ್ಲ. ಈ ಒಂದು ತಕೊಂಬ ಚಾನ್ಸಸ್ ಜಾಸ್ತಿ ಇದೆ, ನೋಡುವ. ಇಷ್ಟಪ್ಪ ಮೀನಿತ್ತೀಗ ಇದ್ದ ಎಷ್ಟು ಎರಡು ಬಾಲಿ ಬಿಟ್ಟದಮ್ಮ, ಎರಡು ಬಾಲಿ ಬಿಟ್ಟದೆ. ನಾ ಫಸ್ಟ್ ಬಾಲಿ ವಾಪದಿ ಒಂದು ದೊಡ್ಡ ಮಾಲ್ ಇತ್ತು, ಆ ಮಾಲ್ ಸೇಲ್ ಆಯ್ತು. ಇದೀಗ ಇದೀಗ ಐತಿ ಗ್ರೂಪ್ ಹಾಕಿಂದ ಫಸ್ಟ್ ಒಬ್ರು ಕೇಳಿದಿರ ಕಾಣಿಕೆ ಅಂತ. ಈಗ ವಾಪಸ್ ಕಾರ್ ಕಣ್ ಕಬ್ದಮ್ಮ. ಈಗ ನಿನ್ನ ಐಡಿಯಾ ಅಂತ ಈಗ ನಮ್ಮಿದ್ರಾಗ ದಯಣ್ಣ ಅಂದಿದ್ರು, ಅವರೆಲ್ಲ ಹೇಳಿದ್ದಾರೆ ನೀವು ಕಾರ್ ತಗೊಂಬಂದು ಒಂಚೂರು ಜಾಸ್ತಿ ಮಾಡಿ ತಗೊಂಡು ಈ ಸತಿ ಹಂಗೇನಂದ್ರೆ. ಆಮೇಲೆ ಶಿಫ್ಟಿಗೆ ಕಣ್ಣು ಹಾಕಿತ್ತ. ಈಗ ಶಿಫ್ಟ್ ಶೋರೂಮಿಗೆ ಹೋಗಿ ಕೇಳಿ ನಿಮ್ಗೆ ಅಲ್ಲ ಕಮ್ಮಿ ರೇಟ್ ಸಿಕ್ಕತ್ತೆ ಮತ್ತು ಅಲ್ಲ ಒಳ್ಳೆ ಇದು ಸಿಕ್ಕತ್ತೆ ಅಂತ ಹೇಳ್ತಿದ್ರ. ಅದೇ ಅಲ್ಲೂ ಈಗ ಟ್ರೈ ಮಾಡಿ ಹೋಗ್ಬೋದು. ಮತ್ತು ಅವ್ರು ನಾವು ಹೇಳ್ತದ್ದೆ ಏನಂದ, ಅವ್ರು ಫುಲ್ ಇದ್ರ ಪಳಗ್ದಾರ ಅವ್ರು. ಅವ್ರಿಗೆ ಓದಿತ್ತು ಯಾರು ಹ್ಯಾಂಗೆಲ್ಲ ಕಾರೆಲ್ಲ ಇರುತ್ತೆ ಎಂತೆಲ್ಲ ಹಿಂಗಿರುತ್ತೆ ಅಂದೆಲ್ಲ ಹೋಯ್ತಾ ಅವ್ರ ಹತ್ರ ಕೇಳ್ಕ ಹಾಕಿತ್ತು. ನೀವು ಇಪ್ಪತ್ನಾಲ್ಕು ಡ್ರೆಸ್ ಚೇಂಜ್ ಮಾಡ್ತಾರಲ್ಲ ಇದೆಲ್ಲ ಇದೆ. ಸ್ವಲ್ಪ ಎಲ್ಲ ಇಲ್ಲಿಂದ ಬ್ರಹ್ಮರ್ದಂಗೆಲ್ಲ ಹುಡ್ತು ಐತೆ ಕಾರ್ ಯಾವ್ದು ಒಳ್ಳೆ ಸಿಕ್ಕತ್ತೆ ಅನ್ಕಳಿ. ಇಡೀ ಇದ್ದದ್ದೆಲ್ಲ ಶೋರೂಮ್ ಎಲ್ಲ ಹುಡ್ತಾ ಇತ್ತು. ಈಗ ಈ ಶೋರೂಮಿಗೆ ಹೋಯ್ತು, ಶ್ರೀ ಸಾಯಿ ಕಾರ್ಸ್ ಅಂದಿತ್ತ. ಈ ಕಾಮ್ದಿ ಅದು ಕಾಲ್ ಮಾಡಿದ್ರು ಎಂತ ಕಾಣಕ್ಕೆ. ನೋಡ ಇಲ್ಲೊಂದು I ten ಇತ್ತಲ್ಲ ಕಡೆ ಗ್ರ್ಯಾಂಡ್. ಈ ನಿಮ್ಗೆ ಯಾವ್ದಾರು ಒಂದು ಒಳ್ಳೆ ಘನ ಕಾರ್ ಇದ್ರೆ, ಒಂದು ಲೋನ್ ಎಲ್ಲ ಸಿಕ್ಕುದೆಲ್ಲ ಇದ್ರೆ ಒಂದು ನಮ್ಗೊಂದು ಡಿ ಎಮ್ ಮಾಡಿ ಅಕ್ಕ. ಇನ್ಸ್ಟಾಗ್ರಾಮ್ Mr.Kharvi ಒಂದಿತ್ತು, ಅದ್ರಾಗ ಒಂದು ಡಿ ಎಮ್ ಮಾಡಿ. ಘನ ಕಾರ್ ಹುಡುಕ್ತಿತ್ತಲ್ಲ ಚೂರು ಮೂರು ಲಕ್ಷ ಒಳಗೆ ಘನ ಕಾರ್ ಯಾವ್ದಾರ ತಕೊಂಡ್ ಈ ಸರಿ ತಕೊಂಡ್ಲಲ್ಲ ಒಳ್ಳೆ ಕಾರ್ ತಕೊಂಡ್ಲಲ್ಲ ಆ ಥರ ಎಲ್ಲ ಬನ್ನಿ ಎಲ್ಲ ಕಂಡಾಯ್ತು. ಈಗ ನಮ್ದು ಡೀಲರ್ ಇದ್ರು ಅವ್ರೀಗ ಮತ್ತೊಂದು ಕಾಂಬ ಇಂತ
ಇಲ್ಲ ಮನೆ ಹೊರಗಿದ್ದೆ ಹೊರಗಿದ್ನೆ
ಈ ಕಾಮ ಒಂದು ಪಾರ್ಟಿ ಮನೆ ಬಂತ ಅಲ್ಲೇ ಕಾಂಬ ಇಂತಿ I ten I think. O O O O Hyundai I ten ಇದೆ.
ತಗೊಂಡಿರ ಅದಕ್ಕೆ ಬದಿಗಿಟ್ಟು
ಹಾಂ, ಇದೇ ಕಾರ್ ಕಣೆ, ಇದೇ ಕಾರ್. ಮೇಲೆ ಇದೆಲ್ಲ ಚಚ್ಚಿ ಆಯ್ತು.
ಆಯಿಲ್ ಎಲ್ಲ ಬಿಗ್ ಮೈ ಓಪನ್ ಇತ್ತು ಓಪನ್ ಇತ್ತು.
ಕೊಯ್ಕ ಕೊಯ್ಕ ಅಂತಲ್ಲ ಪಾಂ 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 ಗಾಡಿ ಹೆಂಗಿತ್ತು ಕಣಿ.
ಒಳ್ಳೆ ಮಾಡಿ ಬೆಚ್ಚಿ ಇಟ್ಟಿರ್ಗಡ
ಇನ್ನೊಂದು ಬೇರೆ
ಎಲ್ಲ ಗರ ಗರ ತಿರ್ತಿಗಂದ್ರೆ.
ನಂದು ಈ ನಂದು ಈ ವಾರ ಇವರಿಗೆ ಕೊಟ್ಟ.
ಹೌದಾ?
ನಾ ಬೇರೆ ತಗೊಂಡೆ ನನ್ನ ಬಸ್ಸಿನ. ಇವರು ಟಿ ಟಿ ಇತ್ತು.
ಯಾವ್ದು
ಇವ್ರದ್ದು ಎ ಜೆ ಟ್ರಾವೆಲ್ಸ್ ನೋಡಿ ಗಾಡಿ.
ಟಿ ಇದ್ರೆ ಒಂದು ಬಂದು ಮುಂದೆ ಬಂದು ಒಂದು ಎರಡು ಅದ್ರ ಬಗ್ಗೆ ಒಂದು ಎರಡು ಹೇಳಿ ನೆಗೆ ಹೇಳ್ತಾರೆ ಈಗ ಇದು ಅಂತ.
ಎ ಜೆ ಟ್ರಾವೆಲ್ಸ್ ಒಳ್ಳೆ ಕಲರ್ ಕಲರ್ ಗಾಡಿ.
ಹೌದಾ?
Black and
four ಹಂಡ್ರೆಡ್ಸ್ ವರ್ಕ್ ಐತಿಲ್ಲ ಕಡೆ. ಅಲ್ಲ, ಇದು ವರ್ಕ್ ಆತಿಲ್ಲ ಅದಕ್ಕೆ ಸ್ಟಾರ್ಟ್ ಮಾಡ್ರೆ ಮಾತ್ರ ವರ್ಕ್ ಆತಿ ಅಂತ. ಇದು ಮಾತ್ರ ಅವ್ರು ಎಂತ ಹೇಳಿ ಸುಮಾರು ದಿನ ಬೆಚ್ಚಿರ ಫುಲ್ ಇದೆ ಬಂದರೆ ಕಾನ್ಲಕ್ ಥಿಂಕ್ ಕೂಕಂಕೆಲ್ಲ ಒಳ್ಳೆತ್ತು ಬಂದು ಓನರ್ ಬಂದ್ರೆ ಹೊಡಿತ್ರಿ. ನಾಲ್ಕು ಟೈರ್ ಒಳ್ಳೇದು, ನಾಲ್ಕು ಟೈರ್ ಹೊಸ್ತು.
ಇದು ಅಂತ ವಿಷಯ ಗೊತ್ತಾ?
ಹ್ಞೂ
ಇನ್ಸೂರೆನ್ಸ್ ಮಾತ್ರ ನಾವು ಹೊಸದಾಗಿ ಮಾಡ್ಕೊಳಕ.
ಹೋಮ್
ಇನ್ಸೂರೆನ್ಸ್ ಇತ್ತು, ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಇತ್ತು. ನಾವೀಗ ಲೋನಿಗೆ ಬೇಕಾದ್ರೆ ನಾವು ಹೊಸದಾಗಿ ಮಾಡ್ಕೊಳಕ. ಒಂದು ಎರಡೂವರೆ ಲಕ್ಷ ಐಡಿ ವ್ಯಾಲ್ಯೂಷನ್ ಹಾಕಿ ಲೋನ್ ಮಾಡಿ ಇದು ಮಾಡ್ಕೊಂಡು ಇನ್ಸೂರೆನ್ಸ್ ಮಾಡ್ಕೊಂಡು ಗಾಡಿ ಮತ್ತೆ ಟಾಪ್ ಎಂಡ್ ಇತ್ತು, ಬ್ಯಾಕ್ ವೈಪರ್ ಬಂತು, ಸ್ಪೋರ್ಟ್ಸ್ ಇತ್ತು.
ಓ ಮೈ ಗಾಡ್. ಓ ಓ
ಅರವತ್ತೈದು ಸಾವಿರ ಅಲ್ಲಿ ಗ್ಯಾರೇಜ್ ಕೊಟ್ಟದ್ದು. ಹಾಂ, ಸಾಕು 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 ಸಾಕು.
ಗಾಡಿ ಸೌಂಡ್ ಎಲ್ಲ ಒಳ್ಳೆ.
ಟ್ಯಾಗಿರೆಲ್ಲ ನಾಲ್ಕು ಹೋಗ್ತಲ್ಲ.
ಹಾಂ, ನಾಲ್ಕು ಹೊಸ್ತಾಟ ನೂರು ಕಿಲೋಮೀಟರ್ ಆಯ್ತು ಹಾಕಿ.
ಯಾವುದು?
ಹೌದಾ?
ನೂರು ಕಿಲೋಮೀಟರ್ ರನ್ ಆಗಲಿಲ್ಲ ಟೈರ್ ಹಾಕಿ.
ಹಾ, ನೆನಪಾಯ್ತು.
ಬ್ಯಾಟ್ರಿ ಹೊಸ್ತು.
ಮಾತ್ರ ಥರ್ಡ್ ಪಾರ್ಟಿ ಇತ್ತಲ್ಲ ಇನ್ಸೂರೆನ್ಸ್.
ಅದ್ರಾಗೂ ಎಲ್ಲ ಬದಿ ಕಾರ್ ಕಂಡು ಆ ಬದಿ ಈ ಬದಿ ಮಾಡ್ಕಂಡು ಅಲ್ಲ ಹಂಗೆ ಒಂದು ಫೈವ್ ಡೇಸ್ ತಿನ್ಕೊ ಬಂದೆ. ಯಾವ ಇದಾದಲ್ಲ ಆ ಫೈವ್ ಡೇಸ್ ತಿಂದ ತಡ ಕೆಮ್ಮು ಶುರು ಆಯ್ತಪ್ಪ. ಇನ್ನೀಗ ಯಾವ ಎಂತ ಆತ್ ಎಂತ ಇದು ಮಾಡೋದು ಎಂತ ಕಾರ್ ತಗೊಂಬಂದಂಗಿತ್ತಿ. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರಾಗೂ ಎಂತ ಅಂದರೆ ಈಗ ಒಂದು ನಮ್ಮ ವೀಡಿಯೋ ಎಲ್ಲ ಕಾಂಬಾರ್ ಇದ್ದೀರಮ್ರ ಅವ್ರು ಹೇಳ್ರ ಒಂದು ಸೆಲ್ಫಿ ತಕೋ ಹಾರ ಅಲ್ಲಿ ಇಲ್ಲಿ ಬತ್ಕಣಿ ಅದು ಅದು ಅಲ್ಲದೆ ಮತ್ತು ಆಗ ಒಬ್ರು ಮನೆಗೆ ಬಂದಿದ್ದೀರ, ನಾವು ಕಾರ್ ಕಾಮ್ಗೆ ಬ್ರಹ್ಮ ಅವ್ರ ಹತ್ಲಾಗೆಲ್ಲ ಹೋಯ್ತ ಅವ್ರ ನಮಗೋಸ್ಕರ ವೆಯ್ಟ್ ಮಾಡ್ತೀರಿ, ಮೀನು ತಕೊಂಡ್ರ ನಮಗೋಸ್ಕರ ವೆಯ್ಟ್ ಮಾಡ್ತೀವಿ. ನಾ ಹೇಳ್ದೆ ತುಂಬ ದೂರ ಇದ್ದೆ. ಅವ್ರು ಅವ್ರ ಗಂಡ ಫೋನ್ ನಾನು ವೀಡಿಯೋ ಎಲ್ಲ ಕಾಣ್ತಿರ್ತಾರೆ, ಅವ್ರು ಹೇಳೋದಂಬ್ರ ಇವರಿಗೆ ಅವ್ರ ಹೆಂಡತಿಗೆ ಕೊಡಿಸಿ ಕೊಟ್ಟಿದ್ದೀರಿ, ಅವರು ಬಂದು ಮೀನು ತಕೋಾರ. ಅವ್ರು ಹೇಳುದು ಮಾತಾಡ್ಸಿ ಬಾ ಅಂದೆಲ್ಲ ಹೇಳಿದ್ದೀರ ನನಗೆ. ಅಷ್ಟು ಅಷ್ಟು ಒಳ್ಳೆ ಕಾಂತ್ರ ಅವ್ರು ಆ ನಮ್ನಿಯಲ್ಲಿ ನಂದು ವೀಡಿಯೋ ಎಲ್ಲ ಕಾಂತ್ರ ಹಾಗೆಲ್ಲ ಅಂತಿದ್ದೀರ, ಅದೆಲ್ಲ ಕೇಳಿ ಖುಷಿ ಆಯ್ತು.